ಈ ಹಿಟ್ಟಿಗೆ ತುಪ್ಪವನ್ನು ಮಿಕ್ಸ್ ಮಾಡಿ ನೋಡಿ, ನೀವೆಂದಿಗೂ ತಿಂದಿರದ ರುಚಿ ಬಾಯಲ್ಲಿಟ್ಟರೆ ಕರಗುತ್ತೆ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದೀಪಾವಳಿ ಹಬ್ಬದ ಈ ಸ್ಪೆಷಲ್ ರೆಸಿಪಿ ನೋಡ್ಕೊಂಬರೋಣ.
ಬನ್ನಿ, ಇವತ್ತಿನ ಸ್ವೀಟ್ ರೆಸಿಪಿ ನೋಡ್ಕೊಂಬರೋಣ. ನಾನಿಲ್ಲಿ ಅಗಲವಾದ ಒಂದು ತಟ್ಟೆ ತೊಗೊಳ್ಬೇಕು. ನಾನಿಲ್ಲಿ ಒಂದು ಮುಕ್ಕಾಲು ಬೌಲ್ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ನೋಡಿ, ಈ ಒಂದು ಮೆಜರ್ಮೆಂಟಲ್ಲಿ ನಾನು ಹಿಟ್ಟನ್ನು, ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೀಗ ತುಂಬ ಸಾಫ್ಟಾಗಿ ಹಿಟ್ಟು ಮಾಡ್ಕೊಳ್ಬೇಕು. ನಾವಿಲ್ಲಿ ಒಂದೊಂದು ಐದಾರು ಚಮಚದಷ್ಟು ತುಪ್ಪ ತೊಗೊಂಡಿದ್ದೀನಿ. ಅದರಲ್ಲಿ ಒಂದೊಂದೇ ಚಮಚ ಒಂದೊಂದೇ ಚಮಚ ಹಾಕ್ತಾ ಹಾಕ್ತಾ ಈ ರೀತಿ ನಾವು ಒಣ ಹಿಟ್ಟನ್ನು ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಹದವಾಗಿ ಕಲಿಸ್ಕೊಳ್ಬೇಕು. ತುಪ್ಪನ ಪೂರ್ತಿ ಹಿಟ್ಟಿಗೆ ಇದೇ ರೀತಿಯಾಗಿ ಕಲಿಸ್ಕೊಳ್ಬೇಕು. ಆವಾಗ ನಾವು ಮಾಡುವ ಒಂದು ರೆಸಿಪಿ ತುಂಬ ರುಚಿಕರವಾಗಿರುತ್ತೆ, ಬಾಯಲ್ಲಿಟ್ಟರೆ ಕರಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಒಂದು ರೌಂಡ್ ತುಪ್ಪದಲ್ಲಿ ಕಲಸಿದ್ದೀನಿ. ಈ ರೀತಿ ಉಂಡೆ ಕಟ್ಟಿದರೆ ನೋಡಿ, ಈ ರೀತಿ ಉಂಡೆ ಆಗಿ ಉದುರಬೇಕು.
ಇದಕ್ಕೆ ಹಾಲು ಬೇಕಾಗುತ್ತೆ. ಹಾಲಲ್ಲೇ ಈ ಹಿಟ್ಟನ್ನು ಕಲಸಬೇಕು. ಯಾವುದೇ ಕಾರಣಕ್ಕೂ ನೀರನ್ನು ಮಿಕ್ಸ್ ಮಾಡಬಾರ್ದು. ಹಾಲಲ್ಲೇ ಕಲಸಿದರೆ ಹಿಟ್ಟು ತುಂಬ ಸಾಫ್ಟಾಗಿ ಬರುತ್ತೆ. ಸ್ವಲ್ಪ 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 ಹಾಲನ್ನು ಹಾಕ್ಕೊಂಡು ಗೋಧಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಬೇಕು. ಜಾಸ್ತಿ ಗಟ್ಟಿನೂ ಕಲಿಸ್ಬಾರ್ದು, ಸಾಫ್ಟು ಕಲಿಸ್ಬಾರ್ದು, ಹದವಾಗಿರಬೇಕು. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಕಾಯಿಸಿ ಆರಿಸಿರುವ ಹಾಲಿದು ಈ ರೀತಿಯಾಗಿ ಕಲಿಸ್ಕೊಳ್ಬೇಕು. ನೋಡಿ, ಇವಾಗ ಹದವಾಗಿ ಬಂದಿದೆ. ಇವಾಗ ಒಂದು ನಿಮಿಷಗಳ ಕಾಲ ಇದೇ ರೀತಿಯಾಗಿ ಚೆನ್ನಾಗಿ ಮಿಲ್ಕೊಂಡ್ಬಿಡಬೇಕು ಹಿಟ್ಟನ್ನು. ಮಿಲ್ದು ಈ ರೀತಿ ಉಂಡೆಯನ್ನು ಮಾಡಿ ಒಂದು ಮೇಲೆ ಒಂದು ಬೌಲನ್ನು ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ನೆನೆಯಲು ಬಿಡೋಣ. ಈಗ ಒಂದು ಸ್ಟೀಲ್ ಕಡಾಯಿ ತೊಗೊಂಡು ಒಣ ಕೊಬ್ಬರಿನ ಒಂದು ಬೌಲ್ ಹಾಕ್ತಾಯಿದ್ದೀನಿ. ಒಣ ಕೊಬ್ಬರಿ ತುರಿನ ಈ ರೀತಿ ಸಿಮ್ಮಲ್ಲ ಇಟ್ಕೊಂಡು ಇದನ್ನು ಫ್ರೈ ಮಾಡಬೇಕು. ಜಾಸ್ತಿ ಇದು ಕೆಂಪಾಗಬಾರ್ದು. ಸಾಮಾನ್ಯವಾಗಿ ಫ್ರೈ ಮಾಡುವಾಗ ಬೇಗ ಕಲರ್ ಬಿ ಕಲರ್ ಬಂದುಬಿಡುತ್ತೆ, ಹಾಗಾಗಿ ಕಲರ್ ಬರೋಕ್ಕೆ ಬಿಡಬಾರ್ದು. ಹಾಗೆ ಸ್ವಲ್ಪ ಬೆಚ್ಚಗಾದ ತಕ್ಷಣ ನಾವು ಸ್ಟವ್ ಉರಿಯನ್ನು ಆಫ್ ಮಾಡಿ ತಕ್ಕೊಂಬಿಡ್ಬೇಕು ಇದನ್ನು. ಈಗ ನೋಡಿ, ನಾನು ಸ್ವಲ್ಪ ಹೊತ್ತು ಅದು ಕಲರ್ ಇನ್ನೂ ಕೆಂಪಾಗೋದ್ರೊಳಗೇ ಇದನ್ನು ತೆಗೆದು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಸಾಕಾಗುತ್ತೆ, ಡ್ರೈ ಇರಲಿ ಅಂತ ಈ ರೀತಿ ಫ್ರೈ ಮಾಡೋದು. ಈಗ ಎಳ್ಳನ್ನು ಎರಡು ಚಮಚದಷ್ಟು ಎಳ್ಳನ್ನು ಹಾಕ್ತಾಯಿದ್ದೀನಿ. ನೋಡಿ, ಎಳ್ಳನ್ನು ಕೂಡ ಮೀಡಿಯಮ್ ಫ್ಲೇಮಲ್ಲಿ ಕಲರ್ ಕೆಂಪಾಗುವವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಪ್ರತಿಯೊಂದನ್ನು ನಾವು ಒಂದೊಂದು ಸಿಂಗಲ್ ಸಿಂಗಲ್ ಆಗಿ ಫ್ರೈ ಮಾಡ್ಕೊಳ್ಬೇಕು. ಅದು ಅಳ್ಳುತ್ತೆ, ಎಳ್ಳು ಒಂದು ಸ್ವಲ್ಪ ಉಬ್ಕೊಂಡ್ಬಿಡುತ್ತೆ, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಬೇಕು. ನೋಡಿ, ಕೆಂಪಾಗಿದೆ ಇದು.
ನಾವು ಸ್ಟವ್ ಉರಿಯನ್ನು ದೊಡ್ಡ ಇಟ್ಕೊಂಡ್ರೆ ಕಪ್ಪಾಗ್ಬಿಡುತ್ತೆ ಮತ್ತು ಅದು ಸ್ಮೆಲ್ ಬಂದ್ಬಿಡುತ್ತೆ. ಹಾಗಾಗಿ ನೋಡಿ, ಇದೇ ರೀತಿಯಾಗಿ ಗಸಗಸೆ ಕೂಡ ನಾವು ಫ್ರೈ ಮಾಡ್ಕೊಳ್ಬೇಕು. ಗಸಗಸೆ ಫ್ರೈ ಮಾಡುವಾಗ ಕಡಾಯಿ ಬಿಸಿ ಆದರೆ ಸ್ಟವ್ ಉರಿಯನ್ನು ಆಫ್ ಮಾಡಿಕೊಂಡು ನೀವು ಇದನ್ನು ಫ್ರೈ ಮಾಡಬೇಕು. ಯಾಕಂದರೆ ಬೇಗ ಇದು ಕಪ್ಪಾಗ್ಬಿಡುತ್ತೆ. ನೋಡಿ, ಇವಾಗ ಯಾವ ರೀತಿ ಫ್ರೈ ಮಾಡ್ಕೊಳ್ತೀರೋ ಅದೇ ರೀತಿಯಾಗಿ ನೀವು ಮಾಡುವ ಒಂದು ಹೂರಣ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಕೂಡ ಕಲರ್ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದು ಮೂರನ್ನು ರೆಡಿ ಆಯಿತು. ಸಕ್ಕರೆ ಪುಡಿ ರೆಡಿಯಾಗಿದೆ. ಪುಟಾಣಿ ಪುಡಿ ಬೇಕಾಗುತ್ತೆ, ಪುಟಾಣಿ ಪುಡಿ ರೆಡಿಯಾಗಿದೆ. ಗಸಗಸೆ ಮತ್ತು ಎಳ್ಳು ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಈಗೆಲ್ಲದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಅದೇ ಒಂದು ಕಡಾಯಿ ತೊಗೊಂಡಿದ್ದೀನಿ ನೋಡಿ. ಈಗ ಹುರಿದಿರುವ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಕೆಂಪಾಗಿ ಹುರಿಯೋದ್ರಿಂದ ತಿನ್ನುವಾಗ ಒಂದು ಒಳ್ಳೆ ರುಚಿ ಕೊಡುತ್ತೆ. ಗಸಗಸೆ ಕೂಡ ಕೆಂಪಾಗಿ ಹುರಿದಿದ್ದೀನಿ. ಹಾಗೆ ಒಣ ಕೊಬ್ಬರಿ ನೋಡಿ, ಕೊಬ್ಬರಿ ಕೊಬ್ಬರಿ ತುರಿ ಕೂಡ ಹಾಕೋತಾ ಇದ್ದೀನಿ. ಕೊಬ್ಬರಿ ತುರಿ ಹುರಿದಿರುವ ಕಾರಣ ಅಂದರೆ ಹಸಿದು ಹಾಕೋದು ಬದಲು ಈ ರೀತಿ ಫ್ರೈ ಮಾಡಿ ಹಾಕಿದರೆ ಒಂದು ಸ್ವಲ್ಪ ಉದುರುದ್ರಾಗಿರುತ್ತೆ. ಈಗ ಪುಟಾಣಿನ ಒಂದು ಬೌಲ್ ಪುಡಿ ಮಾಡಿಟ್ಕೊಂಡಿದ್ದೆ, ಪುಟಾಣಿ ಪೌಡ್ರ್ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಸೇಮ್ ಮೆಜರ್ಮೆಂಟಲ್ಲಿ ಸಕ್ಕರೆ ಪುಡಿಯನ್ನು ಹಾಕ್ತಾಯಿದ್ದೀನಿ. ನೀವು ಯಾವಾಗೇ ಒಂದು ಸ್ವೀಟ್ ಮಾಡೋದಾದರೆ ಮೊದಲೇ ಮಾಡಿರುವ ಪುಡಿಗಳನ್ನು ಹಾಕಬಾರ್ದು, ಅವಾಗಿಂದವಾಗೆ ಪುಡಿ ಮಾಡಿ ಹಾಕಿದರೆ ಒಂದು ಒಳ್ಳೆ ರುಚಿ ಕೊಡುತ್ತೆ ಈ ಮೋ ಒಂದು ಹೂರಣ. ಇದಕ್ಕೆ ಮೇಲೆ ಸ್ವಲ್ಪ ತುಪ್ಪವನ್ನು ಹಾಕಿ ಈ ರೀತಿ ಕಲಸಿಟ್ಬಿಟ್ರೆ ಒಂದು ಒಳ್ಳೆ ಸ್ಮೆಲ್ಲು ಮತ್ತು ರುಚಿ ಚೆನ್ನಾಗಿರುತ್ತೆ ತಿನ್ನುವಾಗ. ನೋಡಿ, ಇವಾಗ ನಮ್ಮ ಒಂದು ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿರುವ ಸ್ವೀಟ್ ರೆಸಿಪಿಗೆ ಹೂರಣ ರೆಡಿ ಆಯಿತು. ಸಾಮಾನ್ಯವಾಗಿ ಇಂಥ ಹೂರಣವನ್ನು ನಾವು ರೆಡಿ ಮಾಡಿಟ್ಕೊಂಡ್ರೆ ಯಾವಾಗ ಬೇಕೋ ಆವಾಗ ಈ ರೆಸಿಪಿನ ಫ್ರೆಶ್ಶಾಗಿ ನಾವು ಮಾಡ್ಕೋಬೋದು. ಒಂದು ಬಾಕ್ಸಲ್ಲಿ ರೆಡಿ ಮಾಡಿ ಇಡ್ಬೋದು ನೀವು. ನಾನು ಈ ಒಂದು ಚಿಕ್ಕ ಬೌಲಿಗೆ ಹಾಕಿ ಎತ್ತಿಕೋತಾ ಇದ್ದೀನಿ. ಈಗ ನೋಡಿ, ನಾವು ಕಲಸಿಟ್ಟಿರುವ ಹಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಆಗಿದೆ. ತುಂಬ ಚೆನ್ನಾಗಿ ನೆಂದಿದೆ, ಸಾಫ್ಟಾಗಿದೆ. ಈಗ ಇದನ್ನು ಸಣ್ಣ ಸಣ್ಣದಾಗಿ ಉಂಡೆಗಳನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟಿಷ್ಟೇ ಉಂಡೆಗಳನ್ನು ರೆಡಿ ಮಾಡ್ಕೊಳ್ಬೇಕು. ಈ ರೀತಿ ರೆಡಿ ಮಾಡಿಟ್ಕೊಂಡ್ರೆ ಮಾಡುವ ಮೆಥಡು ತುಂಬ ಸುಲಭ ಆಗುತ್ತೆ. ಎಲ್ಲ ಉಂಡೆಗಳನ್ನು ರೆಡಿ ಮಾಡಿಕೊಂಡು ಒಂದು ಪ್ಲೇಟನ್ನು ಮುಚ್ಚಿ ಎತ್ತಿಟ್ಕೊಂಡ್ಬಿಡೋಣ. ಯಾಕಂದರೆ ಇದು ಆರಬಾರ್ದು, ಆರಿದರೆ ಗಟ್ಟಿಯಾಗಿಬಿಡುತ್ತೆ. ಮತ್ತು ಒಂದು ಉಂಡೆ ತೊಗೊಂಡು ಇವಾಗ ಸ್ವಲ್ಪ ಒಣ ಹಿಟ್ಟನ್ನು ಹಾಕ್ಕೊಂಡು ಆದಷ್ಟು ನೆನಪಿರಲಿ ತಳುವಾಗಿ ಇದನ್ನು ವರ್ಕೋಬೇಕು ನಾವು. ಸ್ವಲ್ಪ ದಪ್ಪ ಆದರೂ ಅಷ್ಟೊಂದು ಚೆನ್ನಾಗಾಗೋದಿಲ್ಲ, ತಳುವಾಗಿ ವರ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಈ ಒಂದು ರೆಸಿಪಿ. ಪೇಪರ್ ಥರ ಬರಬೇಕು, ಹಾಗೆ ನಾವು ಇದನ್ನು ವರ್ಕೊಬೇಕು. ಪ್ರತಿಯೊಂದು ಉಂಡೆಗಳನ್ನು ಇದೇ ರೀತಿ ತಳುವಾಗಿ ರೆಡಿ ಮಾಡಿಕೊಂಡು ಒಂದು ತಟ್ಟೆಯಲ್ಲಿ ಹಾಕಿ ಎತ್ತಿಟ್ಕೊಂಡ್ಬಿಡಬೇಕು. ನೋಡ್ತಾ ಇರ್ಬೋದು, ತಳುವಾಗಿ ಬಂದಿದೆ.
ನೋಡಿ, ಇಷ್ಟು ತಳುವಾದರೆ ಸಾಕಾಗುತ್ತೆ. ಪೇಪರ್ ಥರ ಈ ಒಂದು ಚಪಾತಿನ ಒರ್ಕೊಂಡಿದ್ದೀನಿ. ಇದೇ ರೀತಿಯಾಗಿ ಪ್ರತಿಯೊಂದನ್ನು ರೆಡಿ ಮಾಡಿ ನಾನು ಒಂದು ತಟ್ಟೆಯಲ್ಲಿ ಹಾಕಿ ಎತ್ತಿಟ್ಕೊಳ್ತೀನಿ. ಮಾಡೋದಕ್ಕಿಂತ ಮುಂಚೆ ಎಣ್ಣೆ ಕಾಯ್ಸೋಕ್ಕಿಟ್ಟಿರಬೇಕು. ಎಣ್ಣೆ ಚೆನ್ನಾಗಿ ಕಾದರೆ ಬೇಗ ಬೇಗ ನಾವು ಇದನ್ನು ಮಾಡ್ಬೋದು. ಒರ್ಕೊಂಡಿರುವ ಎಲ್ಲ ಚಪಾತಿಗೂ ಈ ರೀತಿ ಪೋರ್ಕ್ ಸ್ಪೂನಿನಿಂದ ಈ ರೀತಿ ಹೋಲ್ಸನ್ನು ಮಾಡಬೇಕು. ಯಾಕಂದರೆ ಇದು ಉಬ್ಬಬಾರ್ದು ಜಾಸ್ತಿ, ಹಾಗಾಗಿ ಇದನ್ನು ಚುಚ್ಕೊಂಡ್ಬಿಡಬೇಕು. ಇದು ಉಬ್ಬಿದರೆ ನಾವು ಮಾಡುವ ರೆಸಿಪಿ ಎಲ್ಲ ಗಟ್ಟಿಯಾಗ್ಬಿಡುತ್ತೆ ಮತ್ತು ಉರಿದೋಗ್ಬಿಡುತ್ತೆ. ಹಾಗಾಗಿ ಇದು ಉಬ್ಬಕ್ಕೆ ಬಿಡಬಾರ್ದು. ಈಗ ನೋಡಿ, ಹೋಲ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಈ ಕಾದಿರುವ ಎಣ್ಣೆಯಲ್ಲಿ ಈ ಒಂದು ಚಪಾತಿನ ಹಾಕ್ತಾಯಿದ್ದೀನಿ. ಒಂದೊಂದೇ ಒಂದೊಂದೇ ಹಾಕ್ಕೊಬೇಕು, ಯಾಕಂದರೆ ಸ್ವಲ್ಪ ದೊಡ್ಡ ಸೈಜ್ ಮಾಡಿರೋದ್ರಿಂದ. ಜಾಸ್ತಿ ಗಟ್ಟಿ ಮಾಡಬೇಕು, ಜಾಸ್ತಿ ಅದು ಹಾರ್ಡಾಗಿರಬೇಕು ಅನ್ನೋದೇನಿಲ್ಲ. ಬೇಗ ಬೇಗ ಇದನ್ನು ತಕ್ಕೊಂಬಿಡಬೇಕು. ನೋಡಿ, ಇದು ಸ್ವಲ್ಪ ಫಸ್ಟ್ ಹಾಕಿರೋದ್ರಾಗಿದ್ರಿಂದ ಸ್ವಲ್ಪ ಕೆಂಪಾಗಿದೆ ಕಲರು, ಇದು ಬರೋದಿಲ್ಲ ಮಾಡೋಕ್ಕೆ. ನೋಡಿ, ಈ ರೀತಿ ಆದರೆ ಅಂತೂ ನಾವು ಮಾಡುವ ಒಂದು ಸ್ವೀಟ್ಗೆ ಆಗೋದಿಲ್ಲ. ಸ್ವಲ್ಪ ಮೆತ್ತಗೆ ನೀವು ಕರ್ಕೋಬೇಕು. ನೋಡಿ, ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ತಕ್ಷಣದಲ್ಲಿ ಉಲ್ಟಾ ಮಾಡಿ ಹಾಕ್ಕೊಂಡು ತಕ್ಕೊಂಬಿಡಬೇಕು. ಸ್ವಲ್ಪ ಮೆತ್ತಗಿರಬೇಕು. ಇದನ್ನು ಕರಿಯುವಾಗ ಈ ಸ್ವೀಟ್ ಮಾಡೋ ಮಾಡೋ ಟೈಮಲ್ಲಿ ನಾವು ಗಮನ ಕೊಟ್ಟು ಮಾಡ್ಕೋಬೇಕು. ತಕ್ಷಣದಲ್ಲಿ ಒಂದು ಪಕ್ಕದಲ್ಲಿ ಒಂದಿಲ್ಲ ಪ್ಲೇಟಾಗಿ ಹಾಕ್ಕೊಂಡು ಈ ರೀತಿ ನಾವು ಒಂದು ಫೋಲ್ಡ್ ಮಾಡಿ ಈ ಪೌಡ್ರನ್ನ ಹೂರಣವನ್ನು ಹಾಕ್ತಾ ಇರಬೇಕು. ಮತ್ತೆ ಒಂದು ಚಪಾತಿನ ಹಾಕ್ತಾಯಿದ್ದೀನಿ. ನೋಡಿ, ಉಬ್ಬಲ್ಲ, ಯಾಕಂದರೆ ಇದನ್ನು ಪೋರ್ಕ್ ಸ್ಪೂನಲ್ಲಿ ಚುಚ್ಚಿರೋದ್ರಿಂದ ಒಂದು ಸ್ವಲ್ಪ ಕೂಡ ಉಬ್ಬಿಲ್ಲ. ತಕ್ಷಣದಲ್ಲೇ ನೋಡಿ ತೆಗೆದು ಒಂದು ಸ್ಟೀಲ್ ಅಗಲವಾದ ತಟ್ಟೆಗೆ ಹಾಕ್ಕೊಂಬಿಡಿ. ತಕ್ಷಣದಲ್ಲಿ ಈ ರೀತಿ ಫೋಲ್ಡ್ ಮಾಡಿ ನೀವು ಈ ಹೂರಣವನ್ನು ಹಾಕ್ಬೋದು. ನೋಡಿ, ಈ ಚಪಾತಿನ ಈ ರೀತಿ ಕೈಯಲ್ಲಿ ಮಾಡಿ ಹೂರಣವನ್ನು ಹಾಕಿ ಈ ರೀತಿ ಫೋಲ್ಡ್ ಮಾಡಬೇಕು. ಬಿಸಿಯಾಗಿರುವಾಗಲೇ ಈ ಕೆಲಸ ಮಾಡಬೇಕು ನೀವು. ಸ್ವಲ್ಪ ಇಟ್ಟರೆ ಅದು ಗಟ್ಟಿಯಾಗಿಬಿಡುತ್ತೆ ಮತ್ತು ನೀವು ಮಾಡೋಕ್ಕೂ ಕೂಡ ಆಗೋದಿಲ್ಲ. ನೋಡಿ, ಎಲ್ಲ ಕಡೆಯೂ ಹೂರಣವನ್ನು ಹಾಕಿ ಒಂದೊಂದೇ ಎತ್ತಿಟ್ಕೊಂಡ್ಬಿಡ್ಬೇಕು ಈ ರೀತಿ. ಮತ್ತೆ ಒಂದು ಚಪಾತಿಯನ್ನು ಹಾಕ್ಕೊಂಡು ಮಾಡಿದ ತಕ್ಷಣವೇ ಹೂರಣ ಹಾಕಿ ಪಕ್ಕದಲ್ಲಿಡಬೇಕು. ಮಾಡುವಾಗ ಸ್ವಲ್ಪ ಗಮನ ಕೊಟ್ಟು ಮಾಡಿದರೆ ಬೇಗ ಬೇಗ ಆಗುತ್ತೆ. ನೋಡಿ, ಇಲ್ಲಿ ಮತ್ತೆ ಹೂರಣವನ್ನು ಹಾಕ್ತಾಯಿದ್ದೀನಿ ಇನ್ನೊಂದು ಚಪಾತಿಗೆ. ಮಾಡೋದಂತೂ ತುಂಬ ಸುಲಭ. ಹೂರಣ ಒಂದು ರೆಡಿಯಾದರೆ ಪಟಾಪಟ್ ಮಾಡ್ಬೋದು. ಅಂಗೈಯಿಂದ ಚೆನ್ನಾಗಿ ಪ್ರೆಸ್ ಮಾಡ್ಕೊಂಬಿಡಬೇಕು. ಬಿಸಿ ಇರೋದ್ರಿಂದ ಚೆನ್ನಾಗಿ ಅಂಟುತ್ತೆ. ಮೇಲೆ ಇನ್ನೊಂದು ಸ್ವಲ್ಪ ಹೂರಣವನ್ನು ನೋಡಿ ಈ ರೀತಿ ಉದುರಿಸ್ಕೊಬೇಕು. ಇದೇ ರೀತಿ ಪ್ರತಿಯೊಂದು ಸ್ವೀಟನ್ನು ನೀವು ರೆಡಿ ಮಾಡ್ಕೊಳ್ಬೇಕು.
ನೋಡಿ, ತಿನ್ನೋಕ್ಕಂತೂ ಸ್ನೇಹಿತರೆ ತುಂಬ ರುಚಿಕರವಾಗಿರುತ್ತೆ. ಬಾಯಲ್ಲಿಟ್ಟರೆ ಈ ಸ್ವೀಟ್ ಕರಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇದು ರೆಡಿ ಆಯಿತು. ಇದೇ ರೀತಿಯಾಗಿ ಪ್ರತಿಯೊಂದು ಸ್ವೀಟನ್ನು ನಾನು ರೆಡಿ ಮಾಡಿಟ್ಕೊಂಡಿದ್ದೆ. ಮಾಡೋ ವಿಧಾನ ಕಷ್ಟ ಅನ್ಕೋಬೋದು. ಹೂರಣವನ್ನು ರೆಡಿ ಮಾಡಿ ಮೊದಲೇ ಇಟ್ಕೊಂಡ್ರೆ ನೀವು ಹಬ್ಬದಲ್ಲಿ ಆರಾಮಾಗಿ ಒಂದು ಒಂದು ಬೌಲ್ ಹಿಟ್ಟಲ್ಲಿ ಮೈದಾ ಕಲಸಿ ನೀವು ಪಟಾಪಟ ಮಾಡ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ದೀಪಾವಳಿಗೆ ಸ್ಪೆಷಲ್ ಆಗಿರುವ ಈ ಸ್ವೀಟನ್ನು ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮಾಡೋ ವಿಧಾನ ನೀವು ಹೂರಣ ಒಂದು ರೆಡಿ ಮಾಡಿ ಇಟ್ಕೊಂಡ್ರೆ ತಕ್ಷಣದಲ್ಲಿ ಇದನ್ನು ಮಾಡ್ಕೋಬೋದು. ಸಾಮಾನ್ಯವಾಗಿ ಇದು ಉತ್ತರ ಕರ್ನಾಟಕದ ಸಾಂಪ್ರದಾಯಿಕವಾದ ಅಡಿಗೆ. ಒಂದೇ ಥರದ ಸ್ವೀಟನ್ನು ತಿಂದ ಬೇಜಾರಾದರೆ ಈ ಒಂದು ಸ್ವೀಟನ್ನು ಈ ವರ್ಷ ದೀಪಾವಳಿ ಹಬ್ಬಕ್ಕೆ ನೀವು ಟ್ರೈ ಮಾಡ್ಬೋದು. ಇವತ್ತಿನ ಸಾಂಪ್ರದಾಯಿಕವಾದ ಚೌಡೆ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಫೇಸ್ಬುಕ್ ಪೇಜ್ ಹಾಗೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.